ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ನಮಗೆ ಡಿಸೆಂಬರ್ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳು ಯಾವ್ಯಾವ ಥರ ಇದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾವ್ಯಾವ ಗ್ರಹಗಳು ಯಾವ್ಯಾವ ಪರಿಸರ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು ಮಿಥುನ ರಾಶಿಯಲ್ಲೇ ವಾಪಸ್ ಬಂದಿದೆ, ಮಿಥುನ ರಾಶಿಯಲ್ಲೇ ಗೋಚರಗೊಳ್ಳುತ್ತೆ. ಕೇತು ಸಿಂಹ ರಾಶಿಯಲ್ಲಿಯೋ ನೋಡಿ, ಈಗ ರಾಹು ನಮಗೆ ಕುಂಭ ರಾಶಿಯಲ್ಲಿ ಶತಭಿಷ ನಕ್ಷತ್ರದಲ್ಲಿ ಗೋಚರಿಸುತ್ತೆ. ಇನ್ನು ನೆಕ್ಸ್ಟ್ ಡಿಸೆಂಬರ್ ಸಾರಿ 2026 ಆಗಸ್ಟ್ ಅಂತನೋ. ಹಾಗಾಗಿ ಶತಭಿಷ ನಕ್ಷತ್ರದಲ್ಲಿ ರಾಹುಗೆ ಬಲ ಹೆಚ್ಚು, ಸ್ವನಕ್ಷತ್ರ ಆಗುತ್ತೆ. ಸ್ವಂತ ನಕ್ಷತ್ರ ಆಗಿರೋದ್ರಿಂದ ಅದಕ್ಕೆ ಬಲ ಹೆಚ್ಚುತ್ತೆ ರಾಹುಗೆ. ಮತ್ತೆ ಶನಿ ಈಗ ವಕ್ರಿಯಿಂದ ಸಕ್ರಿಯ ಆಗಿದೆ. ಸೊ ಹಾಗಾಗಿ ಶನಿ ಕೂಡ ಬಲವಾಗಿ ಅಂದರೆ ಒಳ್ಳೆ ಫಲನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ನಂತರ ಸೂರ್ಯ ಧನುರ್ ರಾಶಿಯಲ್ಲಿ ಪ್ರವೇಶ ಯಾವಾಗ? ಡಿಸೆಂಬರ್ 16ರ ನಂತರ. ಸೊ ಹಾಗಾಗಿ ಸೂರ್ಯನಿಗೂ ಬಲ ಬರುತ್ತೆ ಗುರು ಮನೆಯಲ್ಲಿ. ನಂತರ ಕುಜ ಕೂಡ ನಮಗೆ ಧನುರಾಶಿಯಲ್ಲಿ ಗೋಚರಿಸ್ಕೊಳ್ಳೋದ್ರಿಂದ ಕುಜಗೂ ಕೂಡ ಬಲ ಚೆನ್ನಾಗಿದೆ. ನಂತರ ಶುಕ್ರ ಮತ್ತು ಬುಧ ಈ ಎರಡು ಗ್ರಹಗಳು ಕುಜನ ಮನೆಯಲ್ಲಿ ಅಂದರೆ ವೃಶ್ಚಿಕ ರಾಶಿಯಲ್ಲಿರೋದ್ರಿಂದ ಪರಿಸರ ಸ್ವಲ್ಪ ಈಗ ಶುಕ್ರನಿಗಾಗಲಿ ಬುಧನಿಗಾಗಲಿ ಅನ್ಕಂಫರ್ಟಬಲ್, ಅಷ್ಟು ಶುಭದಾಯಕವಾಗಿರಲ್ಲ ಆ ಪರಿಸರ ಯಾವುದು ವೃಶ್ಚಿಕ ರಾಶಿ. ಇವಾಗ ನೋಡಿ, ಈ ಥರ ನಮಗೆ ಪ್ಲಾನೆಟರಿ ಪೊಸಿಷನ್ ಅಂದರೆ ಈ ಥರ ಗ್ರಹಗಳು ಈ ಪರಿಸರದಲ್ಲಿ ಈ ರಾಶಿಯಲ್ಲಿ ಗೋಚರಿಸ್ತಾ ಇದೆ. ಮುಹೂರ್ತ ಭಾಗಕ್ಕೆ ನಮ್ಗೆ ಯಾವ್ಯಾವುದು? ಡಿಸೆಂಬರ್ 1 ಏಕಾದಶಿ ರೇವತಿ ಸೋಮವಾರ, ಮೂರನೇದು ಡಿಸೆಂಬರ್ ತ್ರಯೋದಶಿ ಭರಣಿ ಬುಧವಾರ, ಇನ್ನೊಂದು 7ನೇ ತಾರೀಕು ಸಿಗುತ್ತೆ ಡಿಸೆಂಬರು ತ್ರಯೋದಶಿ ಪುನರ್ವಸು ಭಾನುವಾರ, 11ನೇ ತಾರೀಕು ಡಿಸೆಂಬರ್ ಸಪ್ತಮಿ ಪೂರ್ವ ಫಾಲ್ಗುಣಿ ಗುರುವಾರ, 14ನೇ ತಾರೀಕು ಡಿಸೆಂಬರ್ ಸಿಗುತ್ತೆ ದಶಮಿ ಹಸ್ತ ಭಾನುವಾರ. ಸೊ ಈ ನಿಮಗೆ 3-4 ದಿವಸ ನಿಮಗೆ ಮುಹೂರ್ತ ಭಾಗ ಸಿಗುತ್ತೆ. ಇನ್ನು ಯಾವ್ಯಾವ ನಕ್ಷತ್ರಕ್ಕೆ ಈ ದಿನ ಮಾಡ್ಕೋಬೋದು ಅನ್ನೋದನ್ನ ನಾವು ವಾರ ಭವಿಷ್ಯದಲ್ಲಿ ನೋಡೋಣ. ಸಿಂಹರಾಶಿ ಇವಾಗ ನೋಡಿ, ನಮಗೆ ಸಿಂಹರಾಶಿಯಲ್ಲಿ ರಾಶಿಯಲ್ಲಿಯೇ ಕೇತು ಸ್ಥಿತನಾಗಿದ್ದಾನೆ. ಮತ್ತು ನಮಗೆ 4ನೇ ಮನೆಯಲ್ಲಿ ಬುಧ ಶುಕ್ರರು ಸಂಚಾರ, 4ನೇ ಮನೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲ, 2ನೇ ಮನೆ ಮತ್ತು 11ನೇ ಮನೆ ಅಧಿಪತಿ ಬುಧ ವ್ಯಾಪಾರ ವ್ಯವಹಾರಗಳಲ್ಲಿ ಏಳಿಗೆ, ಬ್ಯಾಂಕಿಂಗ್ ಸೆಕ್ಟರ್ ಆಗಲಿ, ಎಜುಕೇಷನ್ ಸೆಕ್ಟರ್ ಆಗಲಿ, ಎಂಟರ್ಟೈನ್ಮೆಂಟ್ ಫೀಲ್ಡ್ ಆಗಲಿ, ಕಮ್ಯುನಿಕೇಷನ್ ಆಗಲಿ, ಡಿಜಿಟಲ್ ಮಾರ್ಕೆಟಿಂಗ್ ಆಗಲಿ ಅತ್ಯುತ್ತಮವಾಗಿದೆ ಸಿಂಹರಾಶಿಯವರಿಗೆ. ಶುಭ ಕಾರ್ಯಗಳಿಗಾಗಲಿ. ಶುಕ್ರಂದು ಬಲ ಬಂತಿಲ್ಲಿ, ಶುಕ್ರನು ಕೇಂದ್ರಕ್ಕೆ ಬಂತು, ಬುಧನೂ ಚೆನ್ನಾಗಿದ್ದಾನೆ. ಸೊ 4ನೇ ಮನೆಯಲ್ಲಿ ನಿಮಗೆ ಅಂದರೆ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಅದರಲ್ಲೂ ಮನೆಯಲ್ಲಿ ಮಕ್ಕಳ ವಿಚಾರದಲ್ಲಿ ನಿಮಗೆ ಸುಖ ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಪಂಚಮದಲ್ಲಿ ಸೂರ್ಯ ಕುಜ ಇದೆ, ನಿಮ್ಮ ರಾಶ್ಯಾಧಿಪನೇ ತ್ರಿಕೋಣಕ್ಕೆ ಬಂತು, ಧನು ರಾಶಿಗೂ ಬಂತು, ಅದು ತುಂಬ ಅತ್ಯುತ್ತಮವಾಗಿದೆ. ಆದರೆ 5ನೇ ಮನೆಯಲ್ಲಿ ಕುಜನೂ ಸೇರ್ಕೊತು. ಸೂರ್ಯ ಕುಜ ಎರಡೂ ಸೇರ್ಕೊಂಡಾಗ ನಮಗೆ ನೆಗೆಟಿವ್ ಪಾಯಿಂಟ್ ಏನಾಗುತ್ತೆ ಗೊತ್ತಾ? ಸರ್ಕಾರದಿಂದ ಏನಾದರೂ ಅಬ್ಸ್ಟ್ರಕ್ಷನ್ ಬರುವಂಥ ಚಾನ್ಸಸ್ ಇರುತ್ತೆ, ಅಥವಾ ತಂದೆ ಮಗನಿಗೆ ಕಿತ್ತಾಟ ಬರುವಂಥ ಚಾನ್ಸಸ್ ಇರುತ್ತೆ. ಕಿತ್ತಾಟ ಅಂತಂದರೆ ವಾದ ವಿವಾದಗಳು, ಅದೇನು ನಿಮಗೆ ತೊಂದರೆ ಬರುತ್ತೆ ಅಂತಲ್ಲ, ಭಿನ್ನಾಭಿಪ್ರಾಯಗಳು ಸೃಷ್ಟಿಯಾಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಮ್ಯಾನೇಜ್ ಮಾಡಬೇಕಾಗುತ್ತೆ. ಸಿಂಹರಾಶಿಯವರಿಗೆ ಅಷ್ಟಮ ಶನಿ. ಸೊ ಅಷ್ಟಮಿ ಶನಿ ಪ್ರಭಾವ ಇರೋದ್ರಿಂದ ಶನಿ ಶಾಂತಿ ಅಗತ್ಯ. ಈಗ ಶನಿ ಸಕ್ರಿಯ ಆಯಿತು, ಈಗ ಅಷ್ಟಮದ ಪ್ರಭಾವ ಬೀಳಕ್ಕೆ ಶುರು ಆಯಿತು. ಆದರೆ ಲಾಭ ಏನು?
ಸಿಂಹರಾಶಿಯವರಿಗೆ ಗುರು ಈಗ 11ನೇ ಮನೆ ದೃಷ್ಟಿ ಕೊಡೋಕೆ ಶುರು ಆಯಿತು. ಹಾಗಾಗಿ ಇಲ್ಲೂ ಗುರು ಸೇವೆ ಮಾಡುತ್ತೆ. ಮತ್ತು ಗುರು ನಿಮಗೆ ಪಂಚಮದ ಮೇಲೆ ದೃಷ್ಟಿ ಬಿತ್ತು. ಹಾಗಾಗಿ ಮಕ್ಕಳದು ಅಭಿವೃದ್ಧಿ, ಮಕ್ಕಳು ನಿಮ್ಮದೇ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ, ಅಥವಾ ಮಕ್ಕಳು ಮದುವೆಗೆ ಅಥವಾ ಶುಭ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ. ಸಪ್ತಮದ ಮೇಲೂ ದೃಷ್ಟಿ ಬಿತ್ತು, ವ್ಯಾಪಾರ ವ್ಯವಹಾರಗಳ ಅನುಕೂಲ ಆಯಿತು. ನಿಮ್ಗೆ ಏನಾದರೂ ಸೋಷಿಯಲ್ ಕನೆಕ್ಟಿವಿಟಿ ಬೇಕಾ, ಅದಕ್ಕೆ ಅನುಕೂಲ ಆಯಿತು. ಯಾಕಂದರೆ ಸಪ್ತಮದ ರಾಹುದ ಮೇಲೆ ಗುರು ದೃಷ್ಟಿ ಬೀಳ್ತಾ ಇದೆ ಈಗ. ಹಾಗಾಗಿ ಮತ್ತೆ ಬಿಸ್ನೆಸ್ ನೆಟ್ವರ್ಕ್ ಚೆನ್ನಾಗಾಗುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ಸಿಂಹರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಶನಿ ಶಾಂತಿ ಅಗತ್ಯ. ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಅನುಕೂಲಗಳಾಗುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ಸಿಂಹರಾಶಿಯವರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.